ನಮಸ್ಕಾರ ಎಲ್ಲರಿಗೂ, ಶರಣು ಶರಣಾರ್ಥಿಗಳು. ರಾಮಲಕ್ಷ್ಮಣರು ವನವನ್ನ ಹೊಕ್ಕು ಶಬರಿಗೆ ಆಶೀರ್ವಾದ ಮಾಡಿ ಅವಳನ್ನು ಬೀಳ್ಕೊಟ್ಟು ಮತ್ತೆ ಮುಂದಿನ ಕಾಡಿಗೆ ಬಂದು ಕಬಂಧನ ಸಂಹಾರ ಮಾಡಿ, ಕಬಂಧನ ಸಂಹಾರ ಮಾಡೇ ಮುಂದಕ್ಕೆ ಬಂದಿತ್ತವರು. ಅವನಿಂದ ಮಾಹಿತಿಯನ್ನು ಪಡೆದು ಮುಂದೆ ಋಷ್ಯಮುಖ ಪರ್ವತಕ್ಕೆ ಅವರು ಅಣ್ಣ ತಮ್ಮಗಳು ಇಬ್ಬರು ಬರ್ತಾರೆ. ಋಷ್ಯಮುಖ ಪರ್ವತಕ್ಕೆ ಬಂದು ಅಲ್ಲಿನ ಒಂದು ಸೌಂದಿನ ಒಂದು ವಾತಾವರಣವನ್ನು ಶ್ರೀರಾಮಚಂದ್ರ ಎಲ್ಲವನ್ನು ನೋಡುತ್ತಾ ಸಂತೋಷದಿಂದ ಆ ಕಾಡಿನಲ್ಲಿ, ಆ ಋಷ್ಯಮುಖ ಪರ್ವತದ ತಪ್ಪಲಿನಲ್ಲಿ ಅಲಿತಾ ಇರ್ತಾರೆ ಆ ಕಾಡಿನಾಗ. ಆವಾಗ ಈ ಈ ಇವರು ಇವರಿಬ್ಬರು ಆ ಋಷ್ಯಮುಖ ಪರ್ವತದಲ್ಲಿ ಅಲಿಯುತ್ತಿರುವುದನ್ನು ಕಂಡು ಸುಗ್ರೀವನಿಗೆ ದೃಷ್ಟಿ ಇವ್ರ ಮೇಲೆ ಬೀಳ್ತದೆ. ಒಂದು ದೊಡ್ಡ ಕೋಡುಗಲ್ಲಿನ ಮೇಲೆ ಕೂತ್ಕೊಂಡು ನೋಡ್ತಾನೆ, ಓಹೋ, ವಾಲಿಯ ಕಡೆ ಯಾರೋ ಬಂದು ನಮ್ಮನ್ನು ಹುಡುಕ್ತಾ ಇದ್ದಾರೆ, ವಾಲಿಯ ಸಂಚಿದು, ಅವನೇ ಇಲ್ಲಿ ನಮ್ಮನ್ನು ಹುಡುಕಕ್ಕೆ ಕಳಿಸಿದಾನೆ. ಸುಗ್ರೀವ ಹೆದರಿ ಬಿಡ್ತಾನೆ ಪೂರ್ತಿ. ನಮ್ಮದು ಹೇಳ್ತಾನೆ, ರಾಜನ್, ನೀನು ಅಷ್ಟೊಂದು ಹೆದರೋ ಅವಶ್ಯಕತೆ ಇಲ್ಲ. ವಾಲಿ ಈ ಕಡೆ ಬರೋಕ್ಕೆ ಶಕ್ಯನೇ ಇಲ್ಲ, ಅವನು ಬರೋದಿಲ್ಲ ಈ ಕಡೆ. ಯಾಕೆಂದರೆ ಅವನಿಗೆ ಶಾಪ ಇದೆ. ಮತಂಗ ಪರ್ವತದ ಕಡೆಗೆ ಬಂದರೆ ನಿನ್ನ ತಲೆ ಸಾವಿರ ಹೋಳ ಆಗುತ್ತದೆ ಅಂತಂತೇಳಿ ಋಷಿಗಳ ಮುನಿಗಳ ಶಾಪ ಇದೆ. ಅವನು ಈ ಕಡೆ ಬರೋದಿಲ್ಲ. ಅವರನ್ನು ನೋಡು ನೀನು, ಏನು ಭಯ ಬ ಬರುತ್ತಾ ರಾಮಲ ಆದರೆ ಅವರಿಗೆ ಅಗಲವಾದ ಕಣ್ಣುಗಳಿವೆ, ವಿಶಾಲವಾದ ಬಾಹುಗಳಿವೆ, ಉದ್ದನೆಯ ತೋಳುಗಳಿವೆ, ನಾರು ಮಡಿ ಹುಟ್ಟಿದ್ದಾರೆ. ಇವ್ರನ್ನ ನೋಡಿದ್ರೆ ಯಾರಿಗೂ ಭಯ ಬರೋದಿಲ್ಲ, ಅವರು ಆ ಕಡೆ ಇರಲ್ಲ, ನೀನು ಸುಮ್ಮನೆ ಅಂತಂಥೇಳಿ ಹನುಮಂತ ಸುಗ್ರೀವನಿಗೆ ಬುದ್ಧಿವಾದ ಹೇಳ್ತಾನೆ. ಆ ಹನುಮಂತ ಸುಗ್ರೀವನಿಗೆ ಬುದ್ಧಿವಾದ ಹೇಳಿದಾಗ ಸುಗ್ರೀವನಿಗೆ ಸ್ವಲ್ಪ ಧೈರ್ಯ ಬರ್ತದೆ. ಆದರೂ ಅವನ ಮನಸ್ಸಿನ ಒಂದು ಒಂದು ಇದನ್ನು ಹೋಗಲಾಡಿಸೋದಕ್ಕೋಸ್ಕರವಾಗಿ ಆಧರಿಸ್ಬಿಟ್ಟು ಅವ್ರ ಹತ್ರಕ್ಕೆ ಹೋಗ್ಬಿಟ್ಟು ಅವ್ರು ಯಾರು ಅಂತ ತಿಳಿದುಕೊಂಡು ಬಂದು ನನಗೆ ಸ್ವಲ್ಪ ಹೇಳು, ಅವ್ರು ಯಾಕೆ ಬಂದಿದ್ದಾರೆ, ಇಲ್ಲಿ ಯಾಕೆ ಸುತ್ತಾಡ್ತಾರೆ, ಅವರಿಗೆ ಬಂದಿರೋ ಗತಿಯಾದರೂ ಏನು ಅಂತಂತೇಳಿ ನೀನು ನನಗೆ ಹೇಳಬೇಕು ಅಂತಂತೇಳಿ ಆಂಜನೇಯನ್ನ ಕಳಿಸಿಕೊಡ್ತಾರೆ.
ಆ ರಾಮ ಲಕ್ಷ್ಮಣರ ಬಳಿಗೆ. ಆವಾಗ ರಾ ವೇಷ ಮರೆಸಿಕೊಂಡು ಆ ಹನುಮಂತನು ಅವ್ರ ಬಳಿ ಬಂದು ಕೇಳ್ತಾನೆ, ಅಯ್ಯ, ಅದಕ್ಕಿಂತ ಮುಂಚಿತವಾಗಿ ಶ್ರೀರಾಮಚಂದ್ರ ಆ ಕಾಡಿನ ಸೌಂದರ್ಯವನ್ನು, ಆ ಆ ತಾವರೆಗಳಿಂದಲೂ ಕೆನ್ನೈದಿಲೆಗಳಿಂದಲೂ ತುಂಬಿದಂತಹ ಆ ಸರೋವರದ ಆ ಒಂದು ನೀರನ್ನು ನೋಡುತ್ತಾ, ಕಮಲಗಳಿಂದಲೂ ನವಿಲುಗಳಿಂದಲೂ ಸರೋವರದ ನೀರು ತಿಳಿಯಾದ ನೀರಿನಿಂದಲೂ ವಿಧ ವಿಧವಾದ ಪಕ್ಷಿಗಳ ಧ್ವನಿಯಿಂದಲೂ ನೋಡಿ ನೋಡಿ ಶ್ರೀರಾಮಚಂದ್ರನಿಗೆ ಸೀತೆ ನೆನಪು ಬಂದ್ಬಿಡ್ತದೆ. ಆ ವಾತಾವರಣದ ಗಾಳಿನೇ ಹಂಗಿರತ್ತದು. ಮರಗಳು, ಎತ್ತರವಾದ ಮರಗಳು ಆ ಗಾಳಿ ಸಿಕ್ಕು ಉಯ್ಯಾಲೆ ಆಡ್ತಾ ಇದ್ದಾವೆ. ಸೀತೆ ಇಲ್ಲದ ರಾಮನ ಮನಸ್ಸು ವಿಕಾರವಾಗಿದೆ. ಏನು ಮಾಡೋದು? ಲಕ್ಷ್ಮಣ ಇದನ್ನೆಲ್ಲ ನೋಡ್ತಾ ಇರ್ತಾನೆ, ಅವನ ಅಳಲನ್ನು ಲಕ್ಷ್ಮಣ ನೋಡ್ತಾ ಇರ್ತಾನೆ. ಗಾಳಿಗೆ ಗಿಡದ ಹೂಗಳೆಲ್ಲ ಭೂಮಿ ಮೇಲೆ ಹಾಸಿಬಿಡ್ದವೆ, ವಿಧ ವಿಧವಾದ ಪರಿಮಳ ಬರ್ತಾ ಇದೆ. ಆ ಒಂದು ಸನ್ನಿವೇಶ ನೋಡಿಬಿಟ್ಟು ಸೀತೆಯ ನೆನಪು ಕಾಡ್ತಾ ಇರ್ತದೆ ಶ್ರೀರಾಮಚಂದ್ರನಿಗೆ. ಆವಾಗ ಕೋಗಿಲೆಯ ಕೂಗು ಇವೆಲ್ಲ ಮನಸ್ಸಿಗೆ ಅವನಿಗೆ ಒಂದು ನೋವನ್ನು ಉಂಟು ಮಾಡ್ತಾ ಇದೆ. ಆ ಸೀತೆಯ ನೆನಪು ಪದೇ ಪದೇ ಅವನಿಗೆ ಬರ್ತಾ ಇದೆ. ನವಿಲು ಒಂದಕ್ಕೊಂದು ಆಕರ್ಷಿತವಾಗಿ ಗಂಡು ನವಿಲು ಕುಣಿತಾ ಇರ್ತತೆ, ಹೆಣ್ಣು ನವಿಲು ಅದನ್ನು ನೋಡಿ ಸವಿತಾ ಇರ್ತತೆ. ಆಮೇಲೆ ರಾಮನಿಗೆ ಸೀತೆ ಇಲ್ಲದ ದುಃಖ ಉಮ್ಮಳಿಸಿ ಬರ್ತಾ ಇರ್ತತೆ, ಆ ನೆನಪು ಬರ್ತಾ ಇದ್ದಾವೆ ಗಾಳಿನಲ್ಲಿ. ಆ ಸೀತೆನೇ ಕಾಣ್ತಿರ್ತಾಳೆ ಅವನು. ಅವನ ಮನಸ್ಸು ವಿಕಾರ ಆಗಿಬಿಡ್ತದೆ, ವಿರಹ ವೇದನೆಯಿಂದ ಬಳಲ್ತಾ ಇರ್ತಾನೆ. ಅವಾಗ ಕಿನ್ನರರು, ಅನೇಕ ಕಿನ್ನರ ಕಿಂಪುರುಷರು ತನ್ನ ನಲ್ಲೆಯರೊಂದಿಗೆ ಸರೋವರದ ಕೊಳದಲ್ಲಿ ಸ್ನಾನ ಮಾಡುವುದನ್ನು, ಅವರು ಸಂತೋಷದಿಂದ ನಲಿ ನಲಿಯುತ್ತಿರುವುದನ್ನು ಕಂಡು ರಾಮನಿಗೆ ದುಃಖ ಆಗ್ತಾಯಿದೆ ಸೀತೆಯನ್ನು ಕಳ್ಕೊಂಡು. ಅದು ಎಂಥರಿಗೂ ಒಂದು ರೀತಿ ಆ ಭಾವನೆ ಬರೋದು ಸಹಜ ಅದು. ಹೀಗಾಗ್ಬಿಟ್ಟು ಆ ತಾವರೆ ಮೇಲಿನ ತಂಗಾಳಿ ಬೀಸಿದಾಗ ಅದರ ಸುವಾಸನೆಗೆ ಶ್ರೀರಾಮಚಂದ್ರ ನಲಿಗೆ ಹೋಗ್ಬಿಡ್ತಾನೆ. ಸೀತೆ ಎಲ್ಲಿದ್ದಳು, ಏನು ಕತೆನೋ, ಏನು ಕಷ್ಟಪಡ್ತಾ ಇದ್ದಾಳು, ಓ ಸೀತಾ, ಎಂಥ ನಿನಗೆ ಗತಿ ಬಂದುಬಿಡ್ತು, ನೋಡು ಈ ವಾತಾವರಣ, ಪ್ರಕೃತಿ ವಾತಾವರಣ ಎಷ್ಟು ಸೌಂದರ್ಯವಾಗಿದೆ, ನೀನಿಲ್ಲದೆ ನಾನು ಹೆಂಗೆ ಸವಿಲಿ ಇದನ್ನು ಅಂತಂತೇಳಿ ಸಂತೋಷ ವ್ಯಕ್ತಪಡಿಸೋದೇ ಇಲ್ಲ. ಅವನು ಭಾಳ ದುಃಖ ತಪ್ತನಾಗಿ ಒಂದು ಬಂಡೆ ಮೇಲೆ ಕೂತ್ಕೊಂಡು ಬಿಸಿ ಉಸಿರು, ಆವಾಗ ಆ ತಾವರೆ ಮೇಲೆ ಬರ್ತಕ್ಕಂಥ ಬಿಸಿ ಉಸಿರನ್ನು, ತಂಗಾಳಿಯನ್ನು ಸವಿದು ಆ ಸೀತೆಯ ಬಿಸಿ ಉಸಿರು ಅಂತಂತಂತೇಳಿ ಭಾವಿಸ್ಕೊಂತಾನೆ.
ವತ್ಸ ಲಕ್ಷ್ಮಣ, ಸೀತೆ ಇಲ್ಲದೆ ನಾನು ಬದುಕಲಾರೆ, ಇಲ್ಲಪ್ಪ ನನ್ನ ಕೈಲಿ ಆಗೋದಿಲ್ಲ, ಅವಳನ್ನ ಕಳ್ಕೊಂಬಿಟ್ಟೆ ನಾನು. ಆ ದೀನನಂತೆ ಅಳ್ಕೊಂತ ಕುಂತ್ಕೊಂಡ್ಬಿಡ್ತಾನೆ. ಆನಂತರ ಲಕ್ಷ್ಮಣ, ಅಣ್ಣ, ಪುರುಷ ಶ್ರೇಷ್ಠನಾದ ನೀನೇ ಈ ರೀತಿ ಹತ್ಕೊಂಡು ಕೂತ್ಕೊಂಡ್ಬಿಟ್ರೆ ಆ ಮುಂದೆ ಹೇಗೆ ನಾವು ಸೀತೆಯನ್ನು ಹುಡುಕೋದು? ನೀನು ನಿನಗೆ ಅರಿವಿಲ್ಲದೆ ನಿನಗೆ ಗೊತ್ತಿಲ್ಲದ ವಿಷಯ ಏನಿದೆ? ನೀನು ದುಃಖಿಸಬಾರದು, ದೈವ ಧೈರ್ಯಗುಂದಬಾರದು, ನೀವು ಉತ್ಸಾಹದಿಂದ ಚಿಲುಮೆಯಿಂದ ನೀನು ಚಿಮ್ತಾ ಇರಬೇಕು. ನೀನು ಈ ಥರ ಹತ್ಕೊಂತ ಕುಂತ್ಕೊಂಡ್ರೆ ನೀನು ಸೀತೆ ಹುಡ್ಕೋಕ್ಕಾಗೋದಿಲ್ಲ ಅಣ್ಣ. ನೀನು ಶ್ರೇಷ್ಠ ಪುರುಷ, ನೀನು ಅದರಲ್ಲಿ ನೀ ಹೆಂಗಣ್ಣ, ದಯವಿಟ್ಟು ನೀನು ಅಷ್ಟೇ ಒಂದು ದೀನನಾಗಿ ಅಳಬೇಡ, ನೀನು ನಾನು ನೋಡೋಕ್ಕಾಗೋದಿಲ್ಲ. ನೀನೇನು ಸಾಮಾನ್ಯನೇ? ಸಾಮಾನ್ಯ ಮನುಷ್ಯ ಆದರೆ ಬಿಡನ್ಬೋದು, ನೀನು ಸಾಮಾನ್ಯನಲ್ಲ, ನೀನು ಇಂದ್ರಿಯಗಳನ್ನು ಗೆದ್ದ ಮಹಾಪುರುಷ. ಈ ತಮ್ಮನ ಮಾತನ್ನು ಕೇಳ್ತಾ ಕೇಳ್ತಾ ಕೇಳ್ತಾ, ಲಕ್ಷ್ಮಣನ ಮಾತನ್ನು ಕೇಳ್ತಾ ಕೇಳ್ತಾ ಅವನಿಗೆ ಏನೋ ಒಂದು ಚೈತನ್ಯ ತುಂಬಿ ಬಂದ್ಬಿಡ್ತದೆ. ಚೈತನ್ಯ ತುಂಬಿ ಬಂದು ಅವನು, ಆಯಿತು ವತ್ಸ, ನಾನು ಇನ್ನು ಅಂತಂಥೇಳಿ ಎಚ್ಚೆತ್ಕೊಂತಾನೆ. ಆವಾಗ ಅವನಿಗೆ ಎಚ್ಚರಿಕೆ ಬರ್ತದೆ. ಆಮೇಲೆ ನಂತರವಾಗಿ ಇಬ್ಬರು ಋಷ್ಯಮುಖ ಪರ್ವತದ ತಪ್ಪಲಲ್ಲಿ ಅಡ್ಡಾಡ್ತಿದ್ರು. ಸುಗ್ರೀವನ್ ನೋಡಿದ, ವಾಲಿ ಕಡೆಯವರೇ ಇರ್ಬೇಕಂತೇಳಿ ಅವನಿಗೆ ಇಷ್ಟೆಲ್ಲ ಅನುಮಾನ ಬಂತು. ಆಂಜನೇಯನ ಕಳಿಸಿದ, ನೀನು ವೇಷ ಮರೆಸ್ಕೊಂಡು ಅವ್ರನ್ನ ತಿಳ್ಕೊಂಬಾರಪ್ಪ ಅವ್ರು ಯಾರು ಅಂತಂತಂತೇಳಿ. ಒಂದೇ ಸಮನೆ ಇರೋದಿಲ್ಲ. ಆವಾಗ ರಾಜನ್ನ, ನೀನು ಅಷ್ಟೊಂದು ಹೆದರಬೇಡ, ನಾನು ಅದೀನಿ, ಅವರು ಅವರಲ್ಲ, ಅವರು ಅವ್ರದ್ದು ಲಕ್ಷಣಗಳನ್ನು ನೋಡಿದರೆ ಯಾರೋ ರಾಜಪುರುಷರು ರಾಜಮಹರ್ಷಿಗಳು ಅಂತ ಕಾಣ್ತತೆ, ಅವರನ್ನು ನೋಡೋಣ, ನಾನು ಹೋಗಿ ವಿಚಾರ ಮಾಡ್ಕೊಂಬರ್ತೇನೆ ಅಂತಂತೇಳಿ ಅವ್ರು ಅಲ್ಲಿಗೆ ಹೋಗಿ ಬರ್ತಾನೆ. ಸ ಹನುಮಂತ ಬರ್ತಾನೆ, ಆಂಜನೇಯ. ತಕ್ಷಣವೇ ವೇಷ ಬದಲಿಸಿಕೊಂಡು ಬ್ರಾಹ್ಮಣ ವೇಷದಂತೆ, ನೀವು ಯಾರು, ಎಲ್ಲಿಂದ ಬಂದ್ರಿ, ಈ ತಾಪಸ ವೇಷವನ್ನು ಧರಿಸಿ ರಾಜ ಋಷಿಗಳಂತೆ ಈ ಕಾಡಿನಲ್ಲಿ ಯಾಕೆ ಅಲಿತದ್ದೀರಾ, ನಿಮಗೆ ಬಂದ ಬಂದ ಕಷ್ಟ ಆದರೂ ಏನು ಅಂತಂತಂತೇಳಿ ಆಂಜನೇಯ ಅವರಿಬ್ಬರನ್ನ ಕೇಳ್ತಾನೆ. ಆವಾಗ ನೀವು ಬಂದ ತಕ್ಷಣ ಈ ಋಷ್ಯಮುಖ ಪರ್ವತ ಕಾಂತಿಯುಕ್ತವಾಗಿದೆ, ನಿಮಗೆ ಎಲ್ಲ ಚಿಗುರುಗಳು, ಈ ಸಸ್ಯ ಶ್ಯಾಮಲೆಯು ಸಂತೋಷ ಪಡ್ತಾ ಇದ್ದಾಳೆ, ನೀವ್ಯಾರು ಮಹಾತ್ಮರೇ ಅಂತಂತೇಳಿ ಇಲ್ಲಿ ವಾಲಿ ಮತ್ತು ಸುಗ್ರೀವರ ನಡುವೆ ದ್ವೇಷ, ವಾಲಿಗೆ ಎದುರುಬಿಟ್ಟು ಸುಗ್ರೀವ ಇಲ್ಲಿ ವಾಸ ಮಾಡ್ತಾ ಇದ್ದಾನೆ. ಆವಾಗ ನನಗೆ ಕಳಿಸಿದ ನಿಮ್ಮನ್ನು ನೋಡಿ ಬಾ ಅಂತಂತೇಳಿ ಹೀಗಾಗ್ಬಿಟ್ಟು ನಾನು ವಾಯುಪುತ್ರನಾದ ವಾಯುಪುತ್ರನ ಮಗನಾದ ಹನುಮಂತ ಅಂತೇಳಿ ನನ್ನ ಹೆಸರು, ಆಂಜನೇಯ ಅಂತಂತೇಳಿ ಕರೀತಾರೆ, ಆತನ ಮಂತ್ರಿ ನಾನು ಎಂದು ಹೇಳಿ ಆ ಕೈ ಮುಕ್ಕೊಂಡು ನಿಂತ್ಕೊಂತಾನೆ.
ರಾಮ ಲಕ್ಷ್ಮಣನ ನೋಡಿ, ವತ್ಸ, ನಾವು ಯಾವ ಸುಗ್ರೀವನನ್ನು ಹುಡುಕುತ್ತಾ ಬಂದಿದ್ದೆವು, ಮಂತ್ರಿಯೇ ನಮ್ಮ ಬಳಿಗೆ ಬಂದು ಕೇಳ್ತಾ ಇದ್ದಾನೆ. ಈತನ ಮಾತುಗಳನ್ನು ಕೇಳಿದರೆ ಒಳ್ಳೆಯ ವಿನಯವಂತ ಅಂತ ಕಾಣ್ತತೆ, ಒಳ್ಳೆಯ ಸಂಸ್ಕಾರ ಇದೆ, ವೇದಾಧ್ಯಯನ ಮಾಡಿದವರಿಗೆ ಈ ರೀತಿ ಭಾವನೆ ಬರ್ತತೆ, ಈತ ಮಹಾಪುರುಷ, ನಮ್ಮ ವೃತ್ತಾಂತವನ್ನು ಹೇಳ್ಬಿಡು ನೀನು ಅಂತಂತ ಲಕ್ಷ್ಮಣಿಗೆ ರಾಮ ಹೇಳ್ತಾನೆ. ಆಗ ಲಕ್ಷ್ಮಣ, ಅಯ್ಯ ಕಪಿಶ್ರೇಷ್ಠ, ನಾವು ವೀರರಾದ ವೀರನಾದ ಸುಗ್ರೀವನ ಹತ್ತಿರ ಬಳಿ ಬಂದು ಹುಡುಕಂತ ಬಂದಿದ್ದೀವಿ. ಆತನ ಗುಣಗಳು ನಮಗೆ ಮೊದಲೇ ತಿಳಿದು ಬಂದವೆ. ಕೆಲವರು ನಮಗೆಲ್ಲ ವಿಷಯನ ಹೇಳಿದ್ದಾರೆ. ಈಗ ನಾವು ದಶರಥ ಪುತ್ರರು, ಅಯೋಧ್ಯೆಯ ಮಹಾರಾಜ ದಶರಥ ಪುತ್ರರು. ಈತ ಹಿರಿಯ ನನ್ನ ಅಣ್ಣ ಶ್ರೀರಾಮಚಂದ್ರ, ಆತನ ತಮ್ಮ ನಾನು ಲಕ್ಷ್ಮಣ, ಆತನ ದಾಸ ನಾನು, ಆತನ ಸೇವೆಯನ್ನು ಮಾಡ್ಕೊಂಡು ನಾನು ಕಾಲ ಕಳೀತಾ ಇದ್ದೀನಿ. ಶ್ರೀರಾಮಚಂದ್ರ ಒಂದು ಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾನೆ. ಅವನು ತನ್ನ ಹೆಂಡತಿಯನ್ನು ರಾಕ್ಷಸರು ಅಪಹರಿಸಿಕೊಂಡು ಹೋಗಿದ್ದಾರೆ. ಆಕೆಯ ಇರುವನ್ನು ನಮಗೆ ಗೊತ್ತಿಲ್ಲ, ಯಾರು ರಾಕ್ಷಸ ಅಂತಲೂ ಗೊತ್ತಿಲ್ಲ, ಆ ಆಕೆಯ ಸ್ಥಳ ಎಲ್ಲಿಗೆ ಹೊತ್ಕೊಂಡು ಹೋಗಿದ್ದಾರೆ ಅಂತಲೂ ಗೊತ್ತಿಲ್ಲ. ಆ ದುಃಖದಲ್ಲಿ ನಮ್ಮಣ್ಣ ಭಾಳ ಸೊರಗಿ ಹೋಗಿಬಿಟ್ಟಿದ್ದಾರೆ. ಆ ಸುಗ್ರೀವನ ಕಾಡಕ್ಕೆ ಬಂದಿದ್ದೀವಿ ನಾವು ಕಪಿಶ್ರೇಷ್ಠನೇ, ಅದಕ್ಕೆ ನಾವು ಆತನನ್ನು ಅರಸಿ ಬಂದಿದ್ದೇವೆ. ನೀವು ಆತನ ಬಳಿ ನಮಗೆ ಕರೆದುಕೊಂಡು ಹೋಗಿ ನಮ್ಮ ಪರಿಚಯವನ್ನು ಮಾಡಿಕೊಟ್ರೆ ತುಂಬ ಉಪಕಾರ ಆಗುತ್ತೆ ಹನುಮಂತ ಕಪಿಶ್ರೇಷ್ಠನೇ ಅಂತಂತೇಳಿ ಲಕ್ಷ್ಮಣ ಆಂಜನೇಯನಿಗೆ ಹೇಳ್ತಾನೆ. ಮಹಾತ್ಮರೇ, ಬುದ್ಧಿಶಾಲಿಗಳು, ಇಂದ್ರಿಯಗಳನ್ನು ಗೆದ್ರ ಗೆದ್ದವರು, ಸು ಸುಗ್ರೀವನ ಅದೃಷ್ಟದಿಂದ ಅವನ ಕಣ್ಣಿಗೆ ಬಿದ್ದಿದ್ದೀರಿ. ಆತ ಭಾರಿ ಪ್ರಾಮಾಣಿಕ ವ್ಯಕ್ತಿ. ನಿಮ್ಮ ಕೆಲಸ ಆಯಿತು ಅಂತ ತಿಳ್ಕೊಳ್ರಿ. ಒಂದು ಸಾರಿ ಮಾತು ಕೊಟ್ಟ ಮೇಲೆ ಸುಗ್ರೀವಾಜ್ಞೆ ಅಂತಂತಂತೇಳಿ ಆತ ಒಂದು ಸಾರಿ ಮಾತು ಕೊಟ್ಟ ಮೇಲೆ ಮುಗೀತು. ಅವನು ಪಾತಾಳದಲ್ಲಿರಲಿ, ಆಕಾಶದಲ್ಲಿರಲಿ, ಭೂಮಿಯ ಗರ್ಭದಲ್ಲಿ ಇರಲಿ, ಪಾತಾಳದಲ್ಲಿ ಇರಲಿ, ಎಲ್ಲೇ ಇರಲಿ, ಆ ಸೀತಾ ಮಾತೆಯನ್ನು, ಶ್ರೀರಾಮ ಪ್ರಭುವಿನ ಹೆಂಡತಿಯನ್ನು ಆತ ಹುಡುಕಿ ಕೊಡ್ತಾನೆ. ನೀವು ಹೆದರಬೇಡಿ, ಇಲ್ಲಿ ಒಳ್ಳೆಯ ಕೆಲಸ, ಒಳ್ಳೆಯ ಸ್ಥಳಕ್ಕೆ ಬಂದಿದ್ದೀರಿ, ನಿಮ್ಮ ಕೆಲಸ ಆಯಿತು ಅಂತ ತಿಳ್ಕೊಳ್ರಿ, ಧೈರ್ಯಗುಂದಬೇಡಿ, ನಾವೆಲ್ಲ ಇದ್ದೀವಿ. ನಿಮ್ಮನ್ನು ನನ್ನ ಹೆಗಲ ಮೇಲೆ ಕೂತ್ಕೊಳ್ರಿ ಅಣ್ಣ ತಮ್ಮ. ಸುಗ್ರೀವನ ಬಳಿ ಕರ್ಕೊಂಡು ಹೋಗಿಬಿಟ್ಟು ನಿಮ್ಮ ವೃತ್ತಾಂತವನ್ನು ಆತಗೆ ಹೇಳ್ತೀನಿ. ಆತನು ಸಹ ಕಷ್ಟದಲ್ಲಿದ್ದಾನೆ. ತನ್ನಣ್ಣ ವಾಲಿ ಆತನ ಹೆಂಡತಿಯನ್ನು ಅಪಹರಿಸಿದ್ದಾನೆ. ಇಬ್ಬರದ್ದು ಇವು ಸೇ ಒಂದೇ ಕಷ್ಟ ಆಗಿದೆ. ಹೀಗಾಗ್ಬಿಟ್ಟು ನೀವು ಕೂತ್ಕೊ ಬನ್ನಿ ಅಂತಂಥೇಳಿ ಹೆಗಲ ಮೇಲೆ ಕುಂಡ್ರಿಸ್ಕೊಂಡು ಸುಗ್ರೀವನ ಬಳಿ ಆ ಸ್ಥಳಕ್ಕೆ ಕರ್ಕೊಂಬರ್ತಾನೆ. ಅಲ್ಲಿಂದ ಮುಂಚೆ ಮುಂಚಿತವಾಗಿ ಅವ್ರಿಗೆ ಹೇಳಿರ್ತಾನೆ, ನೀವು ಆತನ ಸ್ನೇಹವನ್ನು ಬಿಗಿ ಮಾಡ್ಕೊಳ್ರಿ, ನಂಬಿಕೆ ಬರೋ ಬರೋ ರೀತಿಯಲ್ಲಿ ನಡ್ಕೊಳ್ರಿ ಸುಗ್ರೀವನಿಗೆ. ಆತ ಒಂದು ಸ್ವಲ್ಪ ಭಯಗೊಂಡಿದ್ದಾನೆ, ಆತ ಮನಸ್ಸು ಕೊಟ್ಬಿಟ್ರೆ ನಿಮಗೆಲ್ಲ ಕೆಲಸ ಮಾಡಿಕೊಡ್ತಾನೆ ಅಂತಂತೇಳಿ ಎಲ್ಲ ಹೇಳ್ತಾರೆ. ಆವಾಗ ಸುಗ್ರೀವ ಆಂಜನೇಯ ಇದನ್ನು ಅರಿತು ಅಲ್ಲಿಂದ ಮುಂದೆ ಅವರ ಶ್ರೀರಾಮಚಂದ್ರನ ಅದು ಸುಗ್ರೀವನ ಹತ್ರ ಕರ್ಕೊಂಡ್ಬಂದು ಅವ್ರನ್ನ ಪರಿಚಯ ಮಾಡಿಸ್ಬಿಟ್ಟು ಅವರ ಅವ್ರ ಕಷ್ಟನ ಇವ್ರ ಕಷ್ಟನ ಎಲ್ಲ ಹೇಳಿ ಆ ಸುಗ್ರೀವನಿಗೆ ಒಂದು ನಂಬಿಕೆ ಬರುವ ಹಾಗೆ ಮಾಡಿ ಯಜ್ಞಕುಂಡವನ್ನು ಸೃಷ್ಟಿಸಿ ಯಜ್ಞವನ್ನು ಮಾಡಿ ಬೆಂಕಿಯ ಅಗ್ನಿ ಸುತ್ತ ಸುತ್ತರಿದ್ಬಿಟ್ಟು ಅವರು ಒಬ್ಬರ ಒಬ್ಬರನ್ನೊಬ್ಬರು ಆ ಸ್ನೇಹವನ್ನು ದೃಢಪಡಿಸಿಕೊಂಡು ಕೈ ಮಿಲಾಯಿಸಿಕೊಂಡು ಅಪ್ಕೊಂತಾರೆ ಇಬ್ಬರು, ಸುಗ್ರೀವ ಶ್ರೀರಾಮಚಂದ್ರ. ಆವಾಗ ಅವರ ಚ ಸ್ನೇಹ ಬಲವಾಗುತ್ತೆ. ಆ ನಂತರ ಸುಗ್ರೀವ ಹೇಳ್ತಾನೆ ವೃತ್ತ ಅವನ ವೃತ್ತಾಂತವನ್ನು ಅಲ್ಲ ಎಲ್ಲ ಹೇಳ್ತಾನೆ. ಹಿಂಗಾಗ್ಬಿಟ್ಟತ್ತೆ ನಂದು, ನಮ್ಮ ಅಣ್ಣ ವಾಲಿ ನನಗೆ ಭಾಳ ವಿಶ್ವಾಸ ಇದ್ದು, ನಾವು ಸೂರ್ಯಪುತ್ರರು, ಹೀಗಾಗ್ಬಿಟ್ಟು ನಮಗೆ ಈ ಥರ ದ್ವೇಷ ಬರಂಗೆ ಆಗಿಬಿಟ್ಟು ಎಲ್ಲ ವೃತ್ತಾಂತವನ್ನು ಹೇಳ್ತಾನೆ. ಮುಂದೆ ಬರ್ತದೆ ಕತೆ, ಕಥೆಯಲ್ಲಿ ಮುಂದೆ ಬರ್ತತೆ. ಈಗ ಒಬ್ರಿಗೊಬ್ಬರು ಒಪ್ಕೊಂಡು ಸ್ನೇಹವನ್ನು ದೃಢಪಡಿಸ್ಕೊಂತಾರೆ. ಅದು ಮುಂದೆ ಮುಂದಿನ ಭಾಗದಲ್ಲಿ ನಾನು ಹೇಳ್ತೇನೆ. ಇವತ್ತಿನ ಭಾಗವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.